ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಇವತ್ತಿನ ವಿಡಿಯೋದೊಳಗೆ ಅವನಿಜನಾಶ್ರಯ ಪುಲಕೇಶಿ ಅವ್ರ ಬಗ್ಗೆ ತಿಳ್ಕೊಳ್ಳೋಣಂತ. ನವಸಾರಿಕಾದಲ್ಲಿ ಆಳ್ವಿಕೆ ನಡೆಸಿದ ಚಾಲುಕ್ಯ ರಾಜವಂಶದ ಪುಲಕೇಶಿ ಇಸ್ಲಾಮಿಕ್ ಆಕ್ರಮಣಕಾರರನ್ನು ಯಶಸ್ವಿಯಾಗಿ ಸೋಲಿಸಿದ ಹಲವಾರು ಹಿಂದೂ ಆಡಳಿತಗಾರರಲ್ಲಿ ಒಬ್ಬರು. ಆದರೂ ಇತರ ಹಿಂದೂ ಆಡಳಿತಗಾರರಂತೆ ಅವರು ಸಾರ್ವಜನಿಕ ಸ್ಮರಣೆಯಿಂದ ಮಾತ್ರ ಅಲ್ಲದೆ ನಮ್ಮ ಇತಿಹಾಸದ ಪಠ್ಯಪುಸ್ತಕಗಳಿಂದಲೂ ಕಾಣೆಯಾಗಿದ್ದಾರೆ. ಇವರು ನಮ್ಮ ಕರ್ನಾಟಕದ ಬಾದಾಮಿ ಚಾಲುಕ್ಯರ ವಂಶಸ್ಥನೇ ಆಗಿದ್ರೂ ಕೂಡ ಗುಜರಾತ್ ಹಾಗೂ ದಕ್ಷಿಣದ ಕೆಲವು ಭಾಗಗಳನ್ನು ಬಿಟ್ಟರೆ ಬೇರೆಲ್ಲೂ ಇವರ ಬಗ್ಗೆ ಅಷ್ಟು ತಿಳಿದೋರಿಲ್ಲ. ಹರ್ಷವರ್ಧನನ ಸಾವಿನ ನಂತರ ಉತ್ತರದ ಆಧಿಪತ್ಯ ಸಾಧಿಸಲಿಕ್ಕೆ ಬಹಳಷ್ಟು ಯುದ್ಧಗಳೇ ನಡೀತಾವ. ದಕ್ಷಿಣ ಗುಜರಾತಿನ ರಾಜರುಗಳು ಬಾದಾಮಿ ಚಾಲುಕ್ಯರ ಅಧೀನಕ್ಕೆ ಒಳಪಟ್ಟು ಸಾಮಂತರಾಗಿ ಆಳ್ವಿಕೆ ಮಾಡ್ತಿರ್ತಾರ. ನಂತರದ ದಿನಗಳಲ್ಲಿ ಅಧಿಕಾರದ ಆಸೆಗೆ ಪ್ರತಿರೋಧವನ್ನು ಒಡ್ಡಿದ ಸಾಮಂತ ರಾಜರನ್ನ ಬಗ್ಗುಬಡೆದ ಚಾಲುಕ್ಯ ಸಾಮ್ರಾಟ ಮೊದಲನೇ ವಿಕ್ರಮಾದಿತ್ಯ ತನ್ನ ಸಹೋದರ ಧಾರಾಶ್ರಯ ಜಯಸಿಂಹವರ್ಮನಿಗೆ ದಕ್ಷಿಣ ಗುಜರಾತನ್ನ ಆಳ್ಲಿಕ್ಕೆ ನೇಮಿಸ್ತಾನ. ಈತನ ನಂತರ ಜಯಾಶ್ರಯ ಮಂಗಳರಸ ಸ್ವಲ್ಪ ಕಾಲ ಆಳ್ವಿಕೆ ಮಾಡ್ತಾರ. ಕ್ರಿಸ್ತಶಕ 731ರಲ್ಲಿ ಮಂಗಳರಸನ ಸಹೋದರ ಅವನಿಜನಾಶ್ರಯ ಪುಲಕೇಶಿ ಸಿಂಹಾಸನವನ್ನು ಏರ್ತಾರ. ನವಸಾರಿಕಾ ಈ ಪ್ರದೇಶದ ರಾಜಧಾನಿಯಾಗಿರ್ತದ. ಅವನಿಜನಾಶ್ರಯ ಪುಲಕೇಶಿಯ ಆಡಳಿತ ಶುರು ಆಗೋಕಿನ ಮುಂಚೆ ಅರೇಬಿಯಾದೊಳಗ ಪ್ರವಾದಿ ಮೊಹಮ್ಮದನ ಸಾವಿನ ನಂತರ ನಾಲ್ಕು ಪ್ರಮುಖ ಖಲೀಫಾ ಸಾಮ್ರಾಜ್ಯಗಳು ಧರ್ಮ ವಿಸ್ತರಣೆಗಾಗಿ ಹುಟ್ಕೋತಾವ. ಅವುಗಳಲ್ಲಿ ಎರಡನೇದು ಮೆಕ್ಕಾದಲ್ಲಿ ಹುಟ್ಟಿದಂತಹ ಉಮಾಯದ್ ಖಲೀಫಾ. ಅರೇಬಿಯಾದೊಳಗ ಪ್ರಬಲವಾಗಿ ಬೆಳೆದಿದ್ದ ಇವ್ರಿಗೆ ತಜಿಕರು, ಮಿಕಾ ಸೈನ್ಯ ಅಂತ ಕರೆಯಲಾಗ್ತಿತ್ತು. ತಾಜಿಕ್ಗಳು ಭಾರತದ ಸಂಪತ್ತಿಗಾಗಿ ಮತ್ತು ಅಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸುವಂತಹ ಉದ್ದೇಶವನ್ನು ಹೊಂದಿದ್ರು. ನವಸಾರಿ ಶಾಸನದ ಪ್ರಕಾರ ದರೋಡೆಕಾರ ಅರಬ್ ಪಡೆಗಳು ದಕ್ಷಿಣದ ರಾಜ್ಯಗಳನ್ನು ವಶಪಡಿಸ್ಕೊಳ್ಳಿಕ್ಕೆ ದಂಡಯಾತ್ರೆಯನ್ನು ಪ್ರಾರಂಭಿಸುವ ಮೊದಲು ಸೈಂಧವರು, ಕಚ್ಚೇಲರು, ಸೌರಾಷ್ಟ್ರ, ಚವೋಟಕರು, ಮೌರ್ಯರು, ಗುರ್ಜರರು ಮತ್ತು ಹಲವಾರು ಇತರರನ್ನು ವಶಪಡಿಸಿಕೊಂಡಿದ್ರು. ಇಸ್ಲಾಮಿಕ್ ಆಕ್ರಮಣಕಾರರು ನಿರ್ದಯರಾಗಿದ್ದರು ಮತ್ತು ಅವರು ಕಾಲಿಟ್ಟಲ್ಲೆಲ್ಲ ಅವರು ಬಲವಂತದ ಸಾಮೂಹಿಕ ಮತಾಂತರ, ಶಿರಚ್ಛೇದ, ಚಿತ್ರಹಿಂಸೆ ಮತ್ತು ವಶಪಡಿಸಿಕೊಂಡ ಜನಸಾಮಾನ್ಯರ ಮೇಲೆ ಅತ್ಯಾಚಾರವನ್ನು ಎಸಗ್ತಿದ್ರು. ಕ್ರಿಸ್ತಶಕ 737ರಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಭಾರತದೊಳಗೆ ವಿಸ್ತರಿಸುವಂತಹ ಉದ್ದೇಶವನ್ನು ಹೊಂದಿದ್ದ ಗುಜರಾತಿನ ನವಸರಿಯ ಕಡೆಗೆ ದಂಡೆತ್ತಿ ಬಂದಂತಹ ಮೆಕ್ಕಾದ ಸೈನ್ಯಕ್ಕೂ ಅವನಿಜನಾಶ್ರಯ ಪುಲಕೇಶಿಯ ನೇತೃತ್ವದ ಚಾಲುಕ್ಯ ಸೈನ್ಯಕ್ಕೂ ನಡುವೆ ಘನಘೋರ ಯುದ್ಧ ನಡೆದು ಚಾಲುಕ್ಯರು ವಿಜಯವನ್ನ ಸಾಧಿಸ್ತಾರ. ಯುದ್ಧದೊಳಗ ಹೀನಾಯವಾಗಿ ಸೋತ ಖಲೀಫಾಗಳು ತಮ್ಮ ಅರೇಬಿಯಾಗೆ ಹಿಂತಿರುಗಿ. ಮುಸ್ಲಿಂ ದಾಳಿಕೋರರಿಂದ ಭಾರತವನ್ನ ರಕ್ಷಿಸಿದ ಅವನಿಜನಾಶ್ರಯ ಪುಲಕೇಶಿಗೆ ಬಾದಾಮಿ ಚಾಲುಕ್ಯ ಸಾಮ್ರಾಟನಾದ ಎರಡನೇ ವಿಕ್ರಮಾದಿತ್ಯ ಹಲವು ಬಿರುದುಗಳನ್ನು ನೀಡಿ ಸನ್ಮಾನಿಸ್ತಾರ. ಇವನ ನೆನಪಿನಲ್ಲಿ ನವಸರಿಯಲ್ಲಿ ಒಂದು ಶಾಸನವನ್ನ ಬರೆಸಲಾಯಿತು. ಇವರ ಬಿರುದುಗಳು ಅಂತಂದ್ರ ದಕ್ಷಿಣ ಪಥ ಸಾಧಾರ, ಅಂದ್ರೆ ದಕ್ಷಿಣ ದಿಕ್ಕಿನ ಆಧಾರ ಸ್ತಂಭ ಅಂದಂಗ. ಚಾಲುಕಿ ಕುಲಾಲತ್ಕಾರ ಅಂದ್ರೆ ಚಾಲುಕ್ಯ ವಂಶದ ಆಭರಣ. ಪೃಥ್ವಿ ವಲ್ಲಭ ಅಂದ್ರೆ ನಾಡಿನಲ್ಲಿ ಪ್ರೀತಿ ಪಾತ್ರನಾದವನು ಅಂತ ಅರ್ಥ. ಅನಿವಾರ್ತಕ ನಿವಾರ್ತಯಿತ್ರಿ ಅಂದ್ರೆ ಕದಲಿಸಲು ಆಗದವರನ್ನ ಕದಲಿಸಿದವನು ಅಂತ ಅರ್ಥ. ಹೀಗೆ ಕನ್ನಡಿಗರು ಆರಂಭದಲ್ಲೇ ಅರಬ್ಬರಿಗೆ ಸೋಲುಣಿಸಿದ ಕಾರಣ ಅವರು ಮತ್ತೆಂದೂ ಭಾರತದ ಕಡೆ ತಲೆ ಹಾಕಲಿಲ್ಲ. ಸೊ ಇದಿಷ್ಟು ಅವನಿಜನಾಶ್ರಯ ಪುಲಕೇಶಿ ಅವ್ರ ಬಗ್ಗೆ ಆಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.